ನಮಸ್ಕಾರ. ಇವತ್ತೇನು ವಿಶೇಷ ಅಂದರೆ, ಒಂದು ಇಂಪಾರ್ಟೆಂಟ್ ವಿಷಯ ಅಂದರೆ, ನಮ್ಮ ಸ್ಪೈನಲ್ ಕಾರ್ಡ್ ಇಂಜುರಿಯರಿಗೆ ಈ ಸಾವಿರದ ನಾನ್ನೂರು ರೂಪಾಯಿ ಏನು ಪಿಂಚಣಿ ಬರ್ತೈತೆ. ದಯವಿಟ್ಟು ಸರ್ಕಾರದವರು ಸಾವಿರದ ನಾನ್ನೂರಿಂದ ಹಿಡಿದು ಒಂದು ನಾಲ್ಕು ಸಾವಿರ, ಐದು ಸಾವಿರ ತನಕ ಪಿಂಚಣಿ ಮಾಡಿದರೆ, ಮಾನವೀಯತೆಯಿಂದ ಪಿಂಚಣಿ ಮಾಡಲಿ ಮಾಡಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಏಕೆಂದರೆ ಒಂದೊಂದು ಬ್ಯಾಗ್, ಒಂದೊಂದು ಕ್ಯಾತಿಟ್ರ್ ಬ್ಯಾಗ್ ಚೇ ಬ್ಯಾಗ್ ತಗೋಬೇಕು ಅವ್ರಿಗೆ, ಯೂರಿನ್ ಬ್ಯಾಗು, ಕ್ಯಾತಿಟ್ರ್ ಬ್ಯಾಗು, ಮತ್ತು ಅವ್ರಿಗೆ ಪ್ರತಿಯೊಂದೂ ತಿಂಗಳು ತಿಂಗಳು ತಗೋಬೇಕಾಗುತ್ತೆ. ಅದರಿಂದ ಅವ್ರಿಗೆ ಸರ್ಕಾರದವರು ನೋಡಿ, ಪಕ್ಕದ ರಾಜ್ಯಕ್ಕೆ ಹೋಗಿ ಐದು ಸಾವಿರದಿಂದ ಆರು ಸಾವಿರ, ಆರು ಸಾವಿರದಿಂದ ಹತ್ತು ಸಾವಿರ ತನಕ ಕೊಡ್ತಾಯಿದ್ದಾರೆ. ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಐದೈದು ಸಾವಿರ ರೂಪಾಯಿ ಸ್ಪೈನಲ್ ಕಾರ್ಡ್ ಇಂಜುರಿಯರಿಗೆ, ಬೆಡ್ ಮೇಲೆ ಮಲಗಿರೋರಿಗೆ ಹತ್ತು ಸಾವಿರ ಕೊಡ್ತಾಯಿದ್ದಾರೆ. ಅದರಿಂದ ದಯವಿಟ್ಟು ನಮ್ಮ ಕರ್ನಾಟಕ ಸರ್ಕಾರ ಇದು ಸ್ಪಂದಿಸ್ಬೇಕು ಅಂತೇಳಿ ಮಾನವೀಯತೆಯಿಂದ ಸರ್ಕಾರ ಕೇಳ್ಕೊತಾ ಇದ್ದೀನಿ. ಅದರಿಂದ ದಯವಿಟ್ಟು ನಾವು ಸ್ಪೈನಲ್ ಕಾರ್ಡ್ ಇಂಜುರಿ ಎಲ್ಲ ಒಗ್ಗಟ್ಟಾಗಬೇಕು, ಸರ್ಕಾರಕ್ಕೆ ಇದನ್ನ ಬಿಸಿ ಮುಟ್ಟಿಸ್ಬೇಕು. ನಾವು ಹಿಂಗೆ ಕುತ್ಕೊಂಡ್ರೆ ನಮಗೇನು ಮಾಡಲ್ಲ ಅವರು. ಓಟ್ ಬಂದಾಗ ಓಟ್ ಕೇಳ್ತಾರೆ, ಬಂದ್ಬಿಟ್ಟು ಮನೆಗೆ ತಂದು ಬಿಟ್ಟು ಹೋಗ್ತಾರೆ. ಈ ವಿಡಿಯೋ ಇಷ್ಟ ಸಪೋರ್ಟ್ ಮಾಡಿ.